ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಿ ಸಾಸಿವೆಯ ಹಳದಿಯ ಹೂಗಳನ್ನು, ಹಾಗೆಯೇ ಅದರ ಕಾಯಿಗಳನ್ನು. ಬನ್ನಿ, ಅದರ ಬಗ್ಗೆ ಮತ್ತಷ್ಟು ವಿಷಯ ತಿಳ್ಕೊಳ್ಳೋಣ. ಇದು ಸಾಸಿವೆ, ಇದು ಸಾಸಿವೆ ಕಾಯಿ. ಇದು ಹಣ್ಣಾಗಿ ಒಣಗಿದ ಮೇಲೆ ನಮಗೆ ಸಾಸಿವೆ ಬೀಜಗಳು ಸಿಗುತ್ತೆ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಸಾಸಿವೆಗಳು ಕಾಣ್ತಾ ಇದೆ ನಿಮಗೆ. ಪುಟಾಣಿ ಸಾಸಿವೆಗಳು ಕಾಣ್ತಾ ಇದೆ ಅಲ್ವಾ? ನೋಡಿ ಹೇಗಿದೆ. ನೋಡಿ, ಸಾಸಿವೆ ಕೆಳಭಾಗದಿಂದ ಸಾಸಿವೆಗಳು ಹೂಗಳು ಹೇಗೆ ಅದು ಬಿಡ್ತಾ ಹೋಗುತ್ತಲ್ವ, ಹಾಗೆ ಅದು ಕಾಯಿ ಆಗ್ತಾ ಹೋಗುತ್ತೆ. ಅಂದರೆ ಮೊದಲು ಹೂ ಅರಳಿರುತ್ತೆ, ತುದಿನಲ್ಲಿ ಮಗ್ಗಿರುತ್ತೆ ಅಲ್ವಾ? ಹಾಗೆ ಇವು ಎಲ್ಲಿ ಹೂ ಅರಳಿದೆಯೋ ಅಲ್ಲಿಂದ ಅದು ಕಾಯಾಗ್ತಾ ಹೋಗುತ್ತೆ. ತುದಿಗೆ ಹೋದ ಹಾಗೆ ಮತ್ತೆ ಮೊಗ್ಗುಗಳಿರುತ್ತಲ್ಲ, ಹಾಗಾಗಿ ಅದು ಸಣ್ಣ ಸಣ್ಣ ಕಾಯಿಗಳು ಇರುತ್ತೆ. ನೀವು ಹಾಗೆ ನೋಡ್ತಾ ಇದ್ದೀರಿ ನೋಡಿ, ಇದು ಮುಂದೆ ಮುಂದುವರಿತಾ ಹೋಗುತ್ತೆ. ಅದು ಮುಂದುವರಿದು ಮತ್ತೆ ಉದ್ದ ತೆನೆ ಬರುತ್ತೆ. ಹಿಂದಿನಿಂದ ಕಾಯಿಗಳು ಬಲಿತಾ ಹೋಗುತ್ತೆ, ಮುಂದ್ಗಡೆ ಎಳೆ ಕಾಯಿಗಳು ಇರುತ್ತೆ. ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತದು. ನೋಡಿ, ಕಾಣಿಸ್ತಾ ಇದೆ. ತುಂಬ ಗಾಳಿ ಇದೆ, ಹಾಗಾಗಿ ನೋಡ್ಬೋದು. ಸಾಸಿವೆ ಗಿಡದ ಚಂದ, ಹಳದಿಯ ಹೂಗಳೇ ಚಂದ. ಅದು ಸೇವಂತಿಗೆ ಆಗಿರಬಹುದು, ಹುಚ್ಚೆಳ್ಳು ಹೂವು ಅಂತ ಕರಿತೇವೆ ನಾವು, ಅದು ಅಷ್ಟೇ. ಪೂರ್ತಿ ಅರಳಿ ನಿಂತಾಗ ಬಹಳ ಚಂದ ಕಾಣುತ್ತೆ. ಅಂದಕ್ಕೆ ಸಾಟಿ ಇಲ್ಲ, ಹೂಗಳ ಅಂದಕ್ಕೆ ಸಾಟಿನೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಇದರ ಬುಡದಲ್ಲಿ ಒಂದು ಹೂ ಗಿಡ ಇದೆ. ಇದನ್ನು ನಾವು ನೆಲನೆಲ್ಲಿ ಅಂತ ಹೇಳಿ ಕರಿತೇವೆ. ನೀವು ಜ್ವರ ಬಂದಾಗ ನೋಡಿ, ತಳಭಾಗದಲ್ಲಿ ಅದು ಕಾಯಿ ಇರುತ್ತೆ. ಇದನ್ನು ಗುರುತಿಟ್ಕೊಂಡು ನೀವು ಇದನ್ನು ನೆಲನೆಲ್ಲಿ ಅಂತ ಹೇಳಿ ಕರಿಬಹುದು. ಇದು ಔಷಧೀಯ ಸಸ್ಯ ನೆಲನೆಲ್ಲಿ. ಈ ನೆಲನೆಲ್ಲಿಯನ್ನು ನಾವು ಬೇರು ಸಮೇತ ಕಿತ್ಬಿಟ್ಟು ಚೆನ್ನಾಗಿ ತೊಳೆದು ಕಷಾಯವನ್ನು ಮಾಡಿಕೊಂಡು ಕುಡಿಬೇಕು. ಆವಾಗ ಸ್ವಲ್ಪ ಜ್ವರದ ಬಾಧೆ ಕಡಿಮೆ ಆಗುತ್ತೆ.
ಇಲ್ಲಿ ಒಂದು ಹುಳು ಇದೆ ನೋಡಿ, ಕಪ್ಪು ಬಣ್ಣದ ಹುಳು ಇದೆ, ನೋಡ್ತಾ ಇದ್ದೀರಾ ನೋಡಿ. ಇದು ಎಲ್ಲ ಎಲೆಗಳನ್ನ ತಿಂತಾ ಇದೆ. ಕಾಣಿಸ್ತಾ ಇದೆ ಅಲ್ವಾ? ಕಪ್ಪು ಬಣ್ಣದ ಒಂದು ಮರಿ ಹುಳು ಇದೆ, ಒಂದು ದೊಡ್ಡ ಹುಳು ಇದೆ. ಇದು ಹೂಗಳನ್ನ ಎಲೆಗಳನ್ನೆಲ್ಲ ತಿನ್ಕೊಂಡು ಬರ್ತಾ ಇದೆ ನೋಡಿ, ಹೇಗೆ ತಿಂತಿದೆ ಅಂತ ಹೇಳಿ. ಮರಿ ಹುಳು ಒಂದಿದೆ, ಹಾಗೇನೆ ದೊಡ್ಡದೊಂದು ಹುಳು ಇದೆ. ಈ ಹುಳು ಆಹಾರವಾಗಿ ಸಾಸಿವೆಯ ಒಂದು ಮೊಗ್ಗುಗಳನ್ನು ತಿಂತಾ ಇದೆ, ಎಲೆಗಳನ್ನೆಲ್ಲ ತಿಂದ್ಬಿಟ್ಟಿದೆ ಈಗಾಗಲೇ. ಇಲ್ಲಿ ನೋಡಿ, ಹೀಗೆ ಎಲೆಗಳನ್ನೆಲ್ಲ ತಿಂದ್ಬಿಟ್ಟಿದೆ ಆ ಕಪ್ಪು ಹುಳು. ಹೂವಿಂದ ಹೂವಿಗೆ ಹಾರುವ ದುಂಬಿ, ಏನನು ಹಾಡುತ್ತೀಹೇ ನೀ, ಏನನು ಹಾಡುತ್ತೀಹೇ.